ಇಂದು ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ಮುನೀರ್ ಪಾಷಾ ಮತ್ತು ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಇಲಿಯಾಸ್ ಕುಮಾರ್ ರವರ ಜೊತೆ ಸೇರಿ ಇತ್ತೀಚಿನ ಕೆಲವು ದಿನಗಳಿಂದ ನಡೆಯುತ್ತಿರುವ ವಾಣಿಜ್ಯ ವ್ಯಾಪಾರಿಗಳ ಅಂಗಡಿಗಳಲ್ಲಿ ಉಪಯೋಗಿಸುತ್ತಿರುವ ಫೋನ್ಪೇ ಹಾಗೂ ಗೂಗಲ್ ಪೇ ಮತ್ತು ಪೇಟಿಎಂಗಳ ಸಹಾಯದಿಂದ ಸ್ವೀಕರಿಸುತ್ತಿರುವ ಹಣಗಳಿಕೆಗೆ ತೆರಿಗೆಯ ಮುಖಾಂತರ ಒಬ್ಬ ಬಡ ಬೇಕರಿ ಮಾಲೀಕನಿಗೆ 15 ಲಕ್ಷಗಳ ತೆರಿಗೆ ಕಟ್ಟುವಂತೆ ಸರ್ಕಾರದಿಂದ ನೋಟಿಸ್ ನೀಡಿರುತ್ತಾರೆ. ಆ ಬಡ ಬೇಕರಿ ಮಾಲೀಕನಿಗೆ ದಿನದ ವಹಿವಾಟು ಅಂದಾಜು ಸುಮಾರು 20ರಿಂದ 30 ಸಾವಿರ ರೂಗಳು ಇರುತ್ತದೆ. ಹಾಗೂ ಒಬ್ಬ ಪೆಟ್ಟಿಗೆಯ ಬಾಳೆಹಣ್ಣಿನ ವ್ಯಾಪಾರಿಗೆ ದಿನಕ್ಕೆ 2ರಿಂದ 3 ಸಾವಿರ ವಹಿವಾಟು ನಡೆಸುತ್ತಿರುತ್ತಾನೆ. ಅವನಿಗೆ 5 ತಿಂಗಳಿಗೆ 25,000 ಟ್ಯಾಕ್ಸ್ ಕಟ್ಟುವಂತೆ ನೋಟಿಸ್ ನೀಡಿರುತ್ತಾರೆ. ಆ ಬಾಳೆಹಣ್ಣಿನ ವ್ಯಾಪಾರಿ ದಿನಕ್ಕೆ 200ರಿಂದ 300 ರೂಪಾಯಿ ಲಾಭವನ್ನು ಪಡೆದಿರುತ್ತಾನೆ. 4 ತಿಂಗಳಿಗೆ ನೀವೇ ಅಂದಾಜು ಮಾಡಿ ಅವನಿಗೆ 26,000 ಲಾಭ ಇದೆಯೋ ಅಥವಾ ಇಲ್ಲವೋ? ಅವನು 26,000 ಟ್ಯಾಕ್ಸ್ ಕಟ್ಟಲು ಅವನಿಗೆ ಅರ್ಹತೆ ಇದೆಯೋ? ಇವರು 2011ರಿಂದ 2025ರ ವರ್ಷಗಳ ತೆರಿಗೆಯನ್ನು ಕಟ್ಟುವಂತೆ ಸರ್ಕಾರ ಹಾಗೂ ಅಧಿಕಾರಿಗಳು ಎಲ್ಲ ವ್ಯಾಪಾರಸ್ಥರಿಗೆ ನೋಟಿಸ್ ನೀಡಿರುತ್ತಾರೆ. ಅಧಿಕಾರಿಗಳು 2011ರಿಂದ ಏನು ಮಾಡ್ತಾಯಿದ್ರು? ಆ ವರ್ಷದ ಟ್ಯಾಕ್ಸನ್ನು ಅದೇ ವರ್ಷ ತೆಗೆದುಕೊಂಡಿದ್ದರೆ ಇಷ್ಟು ಕಷ್ಟ ವ್ಯಾಪಾರಸ್ಥರಿಗೆ ನಡೀತಾ ಇರಲಿಲ್ಲ. ಇಷ್ಟು ವರ್ಷದಿಂದ ಸರ್ಕಾರ ಏನು ಕಣ್ಮುಚ್ಚಿ ಕುಳಿತಿತ್ತ? ಇದೊಂದು ನಮಗೆ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಹಾಗಾಗಿ ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾದ ಮುನೀರ್ ಪಾಷಾರವರು ಮತ್ತು ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಇಲಿಯಾಸ್ ಕುಮಾರ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾಗಿರ್ತಕ್ಕಂತಹ ಮುನೀರ್ ಪಾಷಾರವರು ಹಾಗೂ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಇಲಿಯಾಸ್ ಉರ್ಫ್ ಕುಮಾರ್ ಅವರು ಇದ್ದಾರೆ. ಹಾಗಾಗಿ ಈ ಫೋನ್ಪೇ ಮತ್ತು ಗೂಗಲ್ ಪೇ ಇದ್ರ ಒಂದು ಹೊಸ ಹೊಸ ರೂಲ್ಸ್ಗಳು ಬಂದಿದೆ. ಹಾಗಾಗಿ ಅವ್ರನ್ನೇ ಕೇಳೋಣ. ಸರ್, ಫೋನ್ಪೇ ಮತ್ತು ಗೂಗಲ್ ಪೇ ಒಂದು ವಿಚಾರದ ಕುರಿತು ತಮ್ಮ ಅಭಿಪ್ರಾಯವನ್ನು, ತಮ್ಮ ನಿಲುವೇನು ಸರ್? ಸ್ವಲ್ಪ ಭಾಳ ತೊಂದರೆ ಆಗ್ತಿದೆ ಇದರಿಂದ.
ಬಂಧುಗಳೇ ನಮಸ್ತೆ. ಬಂಧುಗಳೇ, ಇದು ಏನಪ್ಪ ಅಂದರೆ ಆ ಕಡೆ ಡೆಲ್ಲಿಲಿ ಬೆಂಡೆತ್ತಾಗ್ತಾ ಇದ್ದಾರೆ, ಇಲ್ಲಿ ಬೆಂಗಳೂರಲ್ಲಿ ಜನಗಳಿಗೆ ಬೆಂಡೆತ್ತಾಗ್ತದೆ. ಬಡವರು ಬದುಕಬೇಕಾ ಸಾಯ್ಬೇಕಂತ ಗೊತ್ತಾಗ್ತಾ ಇಲ್ಲ. ಏನು ಹೇಳಿ, ಇದು 2011ರಲ್ಲಿ 2010ರಲ್ಲಿ ಬಂದಿರೋದು, ಈಗ 2025. ಇಲ್ಲ ಸ್ವಾಮಿ, ಕೂಲಿ ಮಾಡೋರು ಈ ಹೂ ಕಟ್ಟೋರಿಗೆ ಗೂಗಲ್ ಪೇ ಮೊದಲು ಇರಲಿಲ್ಲ. ಇದು ಯಾವುದೋ ದುಡ್ಡು ಕೊಡ್ತಾಯಿದ್ದೀವಿ ತಗೋ, ಇದು ತಗೊಳ್ಳಿ ಒಳ್ಳೇದು ಅಂದ್ಬಿಟ್ಟು ಜನಗಳಿಗೆಲ್ಲ ತಲೆ ಕೆಡಿಸ್ಬಿಟ್ಟು ಎಲ್ಲರಿಗೂ ಗೂಗಲ್ ಪೇ ಮಡಿಕೊಳ್ಳಿ, ಈಗ ನಿಮ್ಗೆ 60,000 ರೂಪಾಯಿ ನಾವು ಲೋನ್ ಕೊಡ್ತೀವಿ ಅಂತ ಅದ್ರ ಬಗ್ಗೆ ಬೇರೆ ತಲೆ ಕೆಡಿಸಿ ಎಲ್ಲರಿಗೂ ಗೂಗಲ್ ಪೇ ಫೋನ್ಪೇ ಮಡಿಕ್ಬಿಟ್ರು. ಆಮೇಲೆ ಫೋನಲ್ಲಿ ಹಾಕಿಸ್ಕೊಳ್ಳಿ ನಿಮಗೆಲ್ಲ ಒಳ್ಳೇದು ಅಂತ. ಇದೇ ಒಳ್ಳೇದ ಸ್ವಾಮಿ? ಹಾಂ, ಆ ಟೀ ಕುಡಿತಾರೆ 10 ರೂಪಾಯಿ, ಅವ್ನು ಗೂಗಲ್ ಪೇ ಮಾಡ್ತಾನೆ. ಅಂಗಡಿಗೆ ಹೋಗ್ತಾರೆ ತರಕಾರಿ ಅಂಗಡಿಗೆ ಗೂಗಲ್ ಪೇ ಮಾಡ್ತಾನೆ, 10 ರೂಪಾಯಿ 5 ರೂಪಾಯಿ 15 ರೂಪಾಯಿ ಒಂದು 100 ರೂಪಾಯಿ ಗಂಟ ಮಾಡ್ಬೋದು, ಇಲ್ಲ ಒಂದು 5,000 ರೂಪಾಯಿ ಗಂಟನೂ ಮಾಡ್ಬೋದು ಚಿಲ್ಲರೆ ಅಂಗಡಿ ಇದ್ದರೆ. ಗೋಪಿ ಮಾಡೋನು 5 ಲಕ್ಷ 10 ಲಕ್ಷ ರೂಪಾಯಿ ಒಬ್ಬ ವ್ಯಾಪಾರ ಮಾಡ್ತಾನ? ಹಾಂ, ಒಂದು ಗೋಪಿ ತಗೊಂಡ್ರೆ 30 ರೂಪಾಯಿ 40 ರೂಪಾಯಿ ದುಡ್ಡಿರಲ್ಲ ಗೂಗಲ್ ಪೇ. ಅವ್ರು ಒಳ್ಳೇದಂತ ಮಾಡಿದ್ದು. ಈ ಒಳ್ಳೇದು ಮಾಡೋಕೆ ಹೋಗಿ ಏನೋ ಜನಗಳು ರಕ್ತ ಕುಡಿತಿದ್ದಾರೆ. ಈಗ ನೋಡಿ ಒಬ್ಬೊಬ್ರಿಗೆ ನಾವು ನೋಡ್ತಾ ಇದ್ದೀವಿ ಟೇಬಲ್ಲಿ ಕಣ್ಣಲ್ಲಿ ನೀರು ಬರ್ತದ.
ನೀರು ಬರ್ಲೇನೋ ರಕ್ತನ ಬರ್ತದೆ, ಆ ಥರ ಆಗ್ಬಿಟ್ಟೈತೆ. ಒಬ್ಬರಿಗೆ 30 ಲಕ್ಷ, 40 ಲಕ್ಷ, 50 ಲಕ್ಷ, 60 ಲಕ್ಷ ಈ ಥರ ನೀವು ಪೆನಾಲ್ಟಿ ಕಟ್ಟಿ ಇದು ಕಟ್ಟಿ ಅಂತ ಅಲ್ಲಿ ಜನಗಳಿಗೆಲ್ಲ ಹಿಂಸೆ ಮಾಡ್ತಾಯಿದ್ದಾರೆ. ಏನು ಸರ್ಕಾರ ಜನಗಳಿಗೆ ಬದುಕಿಸ್ಬೇಕು ಅಂತ ಮಾಡಿದ್ದಾರಾ ಇಲ್ಲ ಸಾಯಿಸ್ಬೇಕಂತ ಇಬ್ಬರು ಮಾಡಿದ್ದಾರಾ ಗೊತ್ತಾಗ್ತಾ ಇಲ್ಲ. ಬೇರೆಯವರು ಒಂದು ಸ್ವಲ್ಪ ದಿಕ್ಕೆಲ್ಲ ಜನ ಎತ್ತಿಡಿತಾರೆ. ಈ ದಳದವರಾಗಿರ್ಬೋದು, ಕಾಂಗ್ರೆಸ್ ಅವರಾಗಿರ್ಬೋದು, BJP ಅವರಾಗಿರ್ಬೋದು, ಯಾವುದೋ ಒಂದು ಪಕ್ಷದವರಾಗಿರ್ಬೋದು. ಇದಕ್ಕೆ ಯಾಕೆ ನಮಗೆ ಬಡವ್ರಿಗೆ ಯಾರು ನಾನು ಮುಂದೆ ಅಂತ ನಿಂತಿಲ್ಲ ಯಾರುವೇ. ಬನ್ನಿಗೆ ಬದುಕಿಸಿ ಸ್ವಾಮಿ. ಎಲೆಕ್ಷನ್ ಟೈಮ್ನೇ ನೀವೆಲ್ಲ ಬರ್ತೀರಿ ಮಾಡ್ತೀರಿ, ಸ್ವಂತದ ನೀವು ನಮ್ಮ ಜೊತೆಲಿದ್ದೀವಿ ಅಂತ ತಿಳ್ಕೊಂಡಿದ್ದೀವಿ. ಈಗ ಕೂಲಿ ಮಾಡೋನು ಆ ಚಿಕ್ಕ ಪೆಟ್ಟಿ ಅಂಗಡಿಲಿ ಮಡಿಕೊಳ್ಳೋನು 200-300 ರೂಪಾಯಿ ವ್ಯಾಪಾರಕ್ಕೆ 30 ಲಕ್ಷ ಕಟ್ಟಿ 40 ಲಕ್ಷ ಕಟ್ಟಿ ಅಂದರೆ ಎಲ್ಲಿಂದ ಕಟ್ಟೋದು ಅವರು? ಏನು ಮಾಡೋದು ಹೇಳಿ? ಇಲ್ಲ ನಿಮ್ಗೆ ಇಲ್ಲ, ಅವರು ಮನೆ ಇದ್ರೆ ಮನೆ ಮಾಡಿ ಕಟ್ಟಬೇಕು, ಇಲ್ಲಾಂದರೆ ವಿಸಾ ತಗೋಬೇಕು, ಇಲ್ಲ ನಿಮ್ಮ ವಿಧಾನಸೌಧ ಇಲ್ಲ ಪಾರ್ಲಿಮೆಂಟ್ ಮುಂದೆ ಹೋಗಿ ಪೆಟ್ರೋಲ್ ಗಿಟ್ರೋಲ್ ಹಾಕೊಂಡು ಸುತ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ನೋಡ್ಬಿಟ್ಟು ನಾವು ಈ ಇದಕ್ಕೆ ಬಂದಿರೋದು ಹೊತ್ತು ಇದು ಮಾಡೋಕ್ಕೆ ನಾವು ಏನೋ ನಮ್ಮ ಮನ್ಸಿಂದ ಹೇಳ್ತಿಲ್ಲ. ಇದು ಚಿಕ್ಕ ಚಿಕ್ಕ ವ್ಯಾಪಾರದವ್ರಿಗೆಲ್ಲ ನೀವು ಈ ಥರ ತೊಂದರೆ ಕೊಟ್ಟರೆ ಮುಂದೆ ದಿನದಲ್ಲಿ ಯಾರೂ ಉಳಿಯಲ್ಲ. ಇರೋರು ಕೊಟ್ಟರೆ ತಡ್ಕೋತಾರೆ, ಇಲ್ಲಿದ್ದೊಂದು ಕೊಟ್ಟರೆ ಏನು ತಡ್ಕೋತಾರೆ? ಭಾರಿ ತೊಂದರೆ ಆತ ಬಂಧುಗಳೇ. ಸ್ವಲ್ಪ ನೋಡಿ, ನಮ್ಮ ರಾಜಕೀಯವರಾಗಲಿ ಇದು ಸಂಬಂಧಪಟ್ಟವರಾಗಲಿ ಬಡವ್ರಿಗೆ ಸ್ವಲ್ಪ ಬದುಕಕ್ಕೆ ಅವಕಾಶ ಕೊಡಿ. ಈ ಕಡೆ ನೋಡಿದ್ರೆ ಕೂಲಿ ಮಾಡೋರು ಈ ಕಡೆ ಬೆಳಗ್ಗೆ ಸಂಘ ಕಟ್ಟಬೇಕು, ಈ ಕಡೆ ಬಡ್ಡಿ ಕಟ್ಟಬೇಕು, ಈ ಕಡೆ ಚೀಟಿ ಗೀಟಿ ತಗೊಂಡ್ರೆ ಕಟ್ಟಬೇಕು. ಈ 500-600 ರೂಪಾಯಿ ವ್ಯಾಪಾರದಲ್ಲಿ ಅವ್ರು ಕಟ್ಟೋದ ಇಲ್ಲ ನಿಮ್ಗೆ ಇಲ್ಲಿ ಟ್ಯಾಕ್ಸ್ ಕಟ್ಟೋದ? ಎಲ್ಲಿಂದ ಮಾಡೋದು ಹೇಳಿ? ಚಿಕ್ಕ ಬಡಪಾಯಿ ಸಮಯ ಚಿಕ್ಕ ಅಂಗಡಿ ಮಡಿಕೊಂಡಿರ್ತಾನೆ ನಾನು ಆಸೆಗೆ ಏನು ಗೂಗಲ್ ಪೇ ಮಾಡಿದ್ರೆ ದುಡ್ಡಿರಲ್ಲ, ಗೂಗಲ್ ಪೇ ಮಾಡಿದ್ರು ಅಂತ ತಿಳ್ಕೊಂಡಿರ್ತಾರೆ. ಲಾಸ್ಟ್ಲಿ ಒಂದೇ ಸಲ ಇಲ್ಲ ಸಮಯ 2011 ಹೇಗೆ 25 ಅದೇ ಅಧಿಕಾರಿಗಳು ನೀವು ಏನು ಮಾಡ್ತಿದ್ದೀರಿ? ನಿಮ್ಗೆ ಜ್ಞಾನ ಇರ್ಲಿಲ್ವಾ? ನಾಳೆ ದಿನ ಒಂದೇ ಸಲ ನಮಗೆ ತೊಂದರೆ ಆಗ್ತದೆ ಅಂದ್ಬಿಟ್ಟು ನೀವೇನೋ ಬರ್ದು ಕಂಪ್ಯೂಟರ್ ಟೈಪ್ ಮಾಡಿ ಕಲಿದ್ಬಿಟ್ಟಿದ್ದೀರಿ. ಇಲ್ಲಿ ಬಡವ್ರ ಕತೆ ಹೇಳಿ, ಅವ್ರು ಎಲ್ಲಿಂದ ಮಾಡಬೇಕು? ಇಲ್ಲ ಮನೆ ಇದ್ರೆ ಮನೆ ಮಾಡಿ ಕಟ್ಟಬೇಕು, ಇಲ್ಲ ವಿಸ ಕಟ್ಟಿ ಸಾಯ್ಬೇಕು. ಅದಕ್ಕೆ ದಯವಿಟ್ಟು ಇದು ಅಧಿಕಾರಿ ಆಗಲಿ, ಇದ್ರ ಮಿನಿಸ್ಟರ್ ಆಗಲಿ, ದಯವಿಟ್ಟು ಇದಕ್ಕೆ ಜನಗಳಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡಿ. ಎಂತೆಂತಂದ್ರೆ ಸಾಲನ ಈಗ ನೋಡಿ ಕೇಳೋರು ಗೊತ್ತಿಲ್ಲ. ಇಲ್ಲಿ 1 ರೂಪಾಯಿ ಕಡಿಮೆ ಆಟೋದವರಾಗಲಿ ಗಾಡಿ ಲೋನ್ ಕಟ್ಟೋದಾಗಲಿ ಯಾರು ಬರಲ್ಲ, ಮನ್ನಾ ಮಾಡ್ತಾ ಇದ್ದೀರಿ. ಬಡವರು ಒಂದು ಗಾಡಿ ತಗೊಳಾಗ್ಲಿ, ಒಂದು ಸ್ಕೂಟರ್ ತಗೊಳ್ಳಿ, ಟ್ಯಾಕ್ಟ್ರ್ ತಗೊಳಾಗ್ಲಿ ಮಾಡಿದ್ರೆ ಮನೆ ಮುಂದೆ 6 ಗಂಟೆ ಗಂಟೆ ಕಾಯ್ಕೊಂಡು ಕೂತ್ಕೋತಾರೆ. ಕಟ್ಟ ಗಂಟೆ ಹೋಗಲ್ಲ ಮುಂದಕ್ಕೆ ಯಾರು. ದಯವಿಟ್ಟು ಇದಕ್ಕೆ ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರು ಇದ್ರ ಬಗ್ಗೆ ಒಂದೆರಡು ಮಾತಾಡಿ.
ಹ್ಞೂ.
ಬಂಧುಗಳೇ ನಮಸ್ಕಾರ. ಇವಾಗ ತಾನೇ ಇದ್ರ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ವಿವರಣೆ ಕೊಟ್ಟಿದ್ದಾರೆ. ಈಗೇನಪ್ಪ ಆಗಿದೆ ಅಂದರೆ ನೋಡಿ, ಈಗ ನೀವು ಇದರಲ್ಲಿ GST ಕಟ್ಟಿ ಅದು ಕಟ್ಟಿ ಅಂತ ಹೇಳ್ತಿರೋ ಬಾಳೆಹಣ್ಣು ಅಂಗಡಿಯನ್ನು ಬಂದು ನೀವು ಇವಾಗ ನಿನ್ನೆ ಮೊನ್ನೆಯಿಂದ ನಡೀತಾ ಇದೆ, ಗೂಗಲ್ ಮಾಡಿಸ್ಕೊಳ್ಳಿ, ನೀವು ಫೋನ್ಪೇ ಮಾಡಿಸ್ಕೊಳ್ಳಿ, ನಿಮ್ಗೆ ಹಿಂದಕ್ಕೆ 2 ಲಕ್ಷ ರೂಪಾಯಿ ಲೋನ್ ಬರುತ್ತೆ.
ಮುಂದಿನ ತಿಂಗಳುಗಳಲ್ಲಿ ನೀವು ಯಾವ ಥರ ದುಡ್ಡನ್ನ ರೊಟೇಷನ್ ಮಾಡ್ತಾಯಿದ್ದೀರಿ, ಆ ಮುಖಾಂತರವಾಗಿ ನಿಮಗೆ ಸೌಲಭ್ಯಗಳಿವೆ. 1 ಲಕ್ಷ 2 ಲಕ್ಷ ಲೋನ್ ಇದೆ ಅಂತೆಲ್ಲ ಹಿಂಸಾನೂ ಕೊಡ್ತಾಯಿದ್ದೀರಾ. ಇಲ್ಲಿ ನಿನ್ನೆ ನೋಡಿ ಮಧ್ಯೆ ದಾರಿಲಿ ಬರಬೇಕಾದ್ರೆ ಒಂದು ಟೀ ಅಂಗಡಿಲಿ ಹೋಗ್ಬಿಟ್ಟು ಒಂದು ಟೀ ಕುಡಿದ್ಬಿಟ್ಟು ಸ್ಕ್ಯಾನ್ ಮಾಡೋಕೆ ಹೋದ್ರೆ ಅಲ್ಲಿ ಇಲ್ಲ ಸರ್ ಮಾಡಿಬಿಡಿ ಅಂತಾರೆ. ಸ್ಕ್ಯಾನ್ ಬಂತಲ್ಲ ಒಳ್ಳೇದು ಅಂದ್ಬಿಟ್ಟು ಜೇಬಲ್ಲಿ ಎಷ್ಟೋ ಜನಗಳು ದುಡ್ಡು ಇಟ್ಕೊಳ್ಳಲ್ಲ, 1 ರೂಪಾಯಿನೂ ಇಟ್ಕೊಳ್ಳಲ್ಲ. ಮಧ್ಯಂತರ ಹೋಗ್ಬಿಟ್ಟು ಒಂದು ಟೀ ಕಾಫಿ ಕುಡಿಯೋಕೆ ಒಂದು ಬೇಕ್ರಿ ಆಗ್ಬೋದು, ಒಂದು ಬಾಳೆಹಣ್ಣು ತಗೊಳಕ್ಕಾಗ್ಬೋದು, ಎಲ್ಲ ಸ್ಕ್ಯಾನಿಂಗು ಒಂದು 10 ರೂಪಾಯಿ 5 ರೂಪಾಯಿನೂ ಕೂಡ ಸ್ಕ್ಯಾನಿಂಗ್ ನಡೀತಾ ಇದೆ ಇವತ್ತು. ಜೇಬಲ್ಲಿ ಯಾರ ಜೇಬಲ್ಲೂ ಚಿಲ್ಲರೆ ಕಾಸು ಮಡಿಕೊಳ್ತಾ ಕಾಲನೇ ಇಲ್ಲ. ಮೊದಲು ಜೇಬ ಕೈ ಹಾಕಿದ್ರೆ ಒಂದ್ಸರಿ ಕೈ ಹಾಕಿದ್ರೆ 50 ರೂಪಾಯಿ ಉಡಿ ಚಿಲ್ಲರೆ ಸಿಗ್ತಾಯಿತ್ತು. ಆ ಚಿಲ್ಲರೆ ನೋಡಿನೇ ನಾವು ಸುಮಾರು ಒಂದು 5-6 ವರ್ಷಗಳಾಗೋಯ್ತು. 5 ರೂಪಾಯಿ ಆಗಿರ್ಬೋದು, 10 ರೂಪಾಯಿ ಆಗಿರ್ಬೋದು, ನೋಡ್ತಾನೆ ಇಲ್ಲ ಕಣ್ಣಿಂದ. ಈ ಪರಿಸ್ಥಿತಿ ಬಂದಿರ್ಬೇಕಾದ್ರೆ ಒಬ್ಬ ಬಾಳೆಹಣ್ಣು ಅಂಗಡಿ ಗಾಡಿ ತಳ್ಳೋನಿಗೆ ಫೆಬ್ರವರಿಯಿಂದ ನಿನ್ನೆ ಜುಲೈವರೆಗೆ 26,000 ರೂಪಾಯಿ ಟ್ಯಾಕ್ಸ್ ಹಾಕಿದ್ದಾರೆ. 26,000 ರೂಪಾಯಿ ಟ್ಯಾಕ್ಸ್ ಅವನು ಒಂದು ಬಾಳೆಹಣ್ಣಲ್ಲಿ ಎಷ್ಟು ಸಂಪಾದನೆ ಮಾಡಿದ್ದಾನೆ, ಅಲ್ಲಿಗೆ 4 ತಿಂಗಳಿಗೆ ಅವನಿಗೆ 26,000 ರೂಪಾಯಿ ಟ್ಯಾಕ್ಸ್ ಬಿದ್ದಿದೆ ಅಂದರೆ ಅವ್ನು ಬಾಳೆಹಣ್ಣು ಏನು ಸಂಪಾದನೆ ಮಾಡ್ದ ಅವನು? ಹಾಗಾದರೆ ಬಾಳೆಹಣ್ಣಿನ ಚಿನ್ನ ಅನ್ನೋದು ಒಂದು ಬಾಳೆಹಣ್ಣು ಸಿಗೋದು 20 ಪೈಸಾ 30 ಪೈಸಾ ಸಿಗುತ್ತೆ ಅವ್ನ ಜೀವನಕ್ಕೆ. ಅದರಲ್ಲೂ ಡೈಲಿ 20 ರೂಪಾಯಿ ಬಾಡಿಗೆ ಗಾಡಿ ತಳ್ಳ ಗಾಡಿ ರೋಡಲ್ಲಿ ನಿಂತ್ಕೊಂಡು ಕೊಡಬೇಕು. ಅದು ನೆಮ್ಮದಿ ಇಲ್ಲ. ಇಲ್ಲಿ ನಿಂತಿದ್ರೆ ಅಲ್ಲಿ ತಳ್ಳಿ ಅಂತಾರೆ, ಅಲ್ಲಿ ನಿಂತಿದ್ರೆ ಇಲ್ಲಿ ತಳ್ಳಿ ಅಂತಾರೆ. ಇಂಥ ಪರಿಸ್ಥಿತಿ ಇರ್ಬೇಕಾದ್ರೆ ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ದೇಶ ಬಿಟ್ಟು ಆವಾಗಲೇ ಆಲ್ರೆಡಿ ಹೊರ್ಟೋಗಿದ್ದಾರೆ. ಕೋಟ್ಯಾಂತರ ರೂಪಾಯಿ, 900 ಕೋಟಿ ರೂಪಾಯಿ ನೀರವ್ ಮೋದಿ ಆಗಿರ್ಬೋದು, ಮತ್ತು ನಮ್ಮ ಆರಕ್ ಡಿಪಾರ್ಟ್ಮೆಂಟ್ನವರಾಗಿರ್ಬೋದು, ಇಂಥವರೆಲ್ಲ 900 ಕೋಟಿ 70 ಕೋಟಿ ಲಕ್ಷಾಂತರ ದುಡ್ಡನ್ನೆಲ್ಲ ತಗೊಂಡು ಅವ್ರು ಹೊಂಟೋಗ್ಬಿಟ್ರು. ಅವ್ರ ಬಗ್ಗೆ ನೀವು ಯಾವುದೇ ಕಾಳಜಿ ಇಲ್ಲ. ಇಲ್ಲಿ ಸಣ್ಣ ಪುಟ್ಟ ವ್ಯವಹಾರ ಮಾಡೋರ್ಗೆ ಒಂದು ಸಿಲೇಟ್ ಕೊಟ್ಬಿಟ್ಟು ನೀವು ಮಾಡಿ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಅಂದ್ಬಿಟ್ಟು ಇವಾಗ ಒಂದು ಹುಡುಗನ ಹತ್ರ ಹೋಗಿ 1 ರೂಪಾಯಿ ಕೇಳೋದು ಸಿಗಲ್ಲ. ಮೊಬೈಲ್ ತೆಗಿತಾನೆ, 10 ರೂಪಾಯಿ ಸ್ಕ್ಯಾನ್ ಮಾಡ್ತಾನೆ. ಈಗ ಆ ಸ್ಕ್ಯಾನಿಂಗ್ ದುಡ್ಡಲ್ಲೂ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಒಟ್ಟಿಗೆ ಸಿಗುತ್ತಲ್ಲ ಒಂದು ಖುಷಿನಲ್ಲಿದ್ದರೆ, ಒಂದು ಸಂಘಟನೆಗೆ ಒಂದು ಯಾವುದಕ್ಕೂ ಕೊಡ್ಬೇಕಾದ್ರೆ ಸಂಘದಲ್ಲಿದೆ ಬ್ಯಾಂಕಲ್ಲಿ ತಗೊಬಂದು ಕೊಡವ, ಒಂದು ATM ತಗೊಂಡು ಡ್ರಾ ಮಾಡವ ಅನ್ನೋಕೆ ಹೋದ್ರೆ ಇವತ್ತು ಅದಕ್ಕೂ ಕಡಿವಾಣ ಹಾಕಿ ಇವಾಗ GST ಅದು ಇದು ಅಂತ ಆಡಿ ಎಷ್ಟು ಕಂಗಾಲಾಗಿದ್ದಾರೆ ಅಂದರೆ ನಮ್ಮಲ್ಲಿ ಕೂಲಿ ಕಾರ್ಮಿಕರಾಗಿರ್ಬೋದು. ಒಬ್ಬ ಕೂಲಿ ಕಾರ್ಮಿಕರು ಬೆಳಗ್ಗೆ ಕೆಲಸ ಮಾಡಿದ್ರೆ ಸಾಕು, ಆಯ್ತು ಹೋಗಿ ನಿನ್ನ ಅಕೌಂಟಿಗೆ ದುಡ್ಡು ಹಾಕ್ಬಿಡ್ತೀನಿ ಅಂತಾರೆ. ಅವನಿಗೆ ಬರೋದೆಷ್ಟು ಅದರಲ್ಲಿ 600 ರೂಪಾಯಿ 700 ರೂಪಾಯಿ ಕೂಲಿ ಕೆಲಸ ಬರುತ್ತೆ. ಅದರಲ್ಲಿ 30 ರೂಪಾಯಿ 40 ರೂಪಾಯಿ ಟ್ಯಾಕ್ಸ್ ಕಟ್ಟಾಗೋಯ್ತು ಅಂದರೆ ಅವ್ನು ಏನು ತಂದು ಅವ್ನ ಹೆಂಡತಿ ಮಕ್ಳಿಗೆ ಜೀವನ ಸಾಕ್ತಾನೆ. ಇವತ್ತು ನಾವು ಹೇಳ್ತೀವಿ, ಏನೋ ಏನೋ 900 ರೂಪಾಯಿ ಕೇಳ್ತಾವನಲ್ಲ ಕೆಲ್ಸಕ್ಕೆ ಬರೋಕ್ಕೆ ಅಂತ ಹೇಳ್ತೀವಿ. ಆ 900 ರೂಪಾಯಿ ಕೊಟ್ಟರೆ ಅದು 90 ರೂಪಾಯಿ ಕಟ್ಟೆ ಆಗೋಯ್ತದೆ ಅದರಲ್ಲಿ. ನಾನು ಊಟ ತಿಂಡಿ ಏನು ಮಾಡೋದವನು? ಸರ್ಕಾರ ಇದ್ರ ಬಗ್ಗೆ ಭಾಳ ಬಡವ್ರ ಸರ್ಕಾರ, ಬಡವ್ರದ್ದು ಅಂತ ಹೇಳ್ಕೊಂಡು ಬಡವರು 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 ಅಂತ ಇವತ್ತು ಬಡವ್ರ ಮೇಲೆ ಚಪ್ಪಲಿನ ಅಗುತ್ತಾ ಇದ್ದೀರಾ. ದಯವಿಟ್ಟು ಯಾವುದೇ ಅಧಿಕಾರಿ ಆಗಿರ್ಬೋದು, ಯಾವುದೇ ರಾಜಕೀಯದವರಾಗಿರ್ಬೋದು, ಬಡವ್ರ ಬಗ್ಗೆ ಕಾಳಜಿ ಇದ್ದರೆ ನಿಮಗೆ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀವಿ. ಆ ಬಡವ್ರ ಬಗ್ಗೆ ಜ್ಞಾನ ಇದ್ದರೆ ಇದನ್ನೆಲ್ಲ GST ಇದನ್ನೆಲ್ಲ ತೆಗೆದಾಕಿ ಬಡವ್ರ ಪ್ರಾಣ ಉಳಿಸಿ, ವಲಸೆ ಹೋಗೋದನ್ನು ತಪ್ಪಿಸಿ. ಇಲ್ಲೇನೋ 900 ರೂಪಾಯಿ ಕೊಟ್ಟು 90 ರೂಪಾಯಿ ಕಟ್ಟಾಗೋದ್ರಿಂದ ಹೊರಗಡೆ ಹೋಗ್ಬಿಟ್ಟು 900 ರೂಪಾಯಿ ಗೆಯ್ಯವ ಅನ್ನೋದಕ್ಕೆ ಹೊಂಟೋಗ್ತಾ ಇದ್ದಾರೆ. ಇದನ್ನೆಲ್ಲ ತಪ್ಪಿಸಿ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ಈ ನಮ್ಮ ಸಂಘಟನೆ ವತಿಯಿಂದ ನಮ್ಮ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರಿಗೂ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ.
Okay sir.
Lastly ಅವ್ರ ಪ್ರಶ್ನೆ ಕೇಳೋದಕ್ಕೆ.
ಸರ್, ಈಗ ನೋಡಿ, ಈಗ ನಾವು ಭಾಳ ಈಗ ಒಬ್ರಿಗೆ ಯಾರಿಗೂ ಹುಷಾರಿರ್ತಿತ್ತಿಲ್ಲ ಅಂತ ಇಟ್ಕೊಳ್ಳಿ, ಅವ್ರಿಗೆ ಇಮಿಡಿಯೇಟ್ಲಿ ನಾವು ದುಡ್ಡು ಕಳಿಸ್ಬೇಕು, ಒಂದು 15,000 20,000 ದುಡ್ಡು ಕಳಿಸ್ಬೇಕು. ಆ ಒಂದು ನಿಟ್ಟಿನಲ್ಲಿ ಕಳಿಸ್ಬೇಕು ಅಂದರೆ ಇದು ದಿಢೀರಂತ ಈಗ ಹೊಸ ಹೊಸ ರೂಲ್ಸ್ಗಳು ಬಂದರೆ ಪಾಪ ಯಾಕೆ ಥರ ಟ್ರಾನ್ಸ್ಲೇಟ್ ಮಾಡೋಕ್ಕಾಗತ್ತೆ, ಟ್ರಾನ್ಸಾಕ್ಷನ್ ಮಾಡೋಕ್ಕಾಗತ್ತೆ ದುಡ್ಡನ್ನು?
ಸರ್, ಈಗ ಎಷ್ಟು ದಿನ, ಒಂದು ನಾಲ್ಕೈದು ದಿನ ಈ ಥರ ಏನೂ ಗೊತ್ತಿರಲಿಲ್ಲ.
ಇದರ ಭಾಳ ತೊಂದರೆ ಆಗುತ್ತಲ್ಲ ಸರ್ ಇದರಿಂದ. ಹಾಂ ಹಾಂ
ಜನ ಈಗ ಊರು ಬಿಟ್ಟು ಹೋಗಿರ್ಬೋದು, ಬಸ್ಗೆ ದುಡ್ಡಿಲ್ಲಾದ್ರೆ ನಿಂತಿರ್ಬೋದು, ಆಟೋಗೆ ದುಡ್ಡಿಲ್ಲಾದ್ರೆ ನಿಂತಿರ್ಬೋದು, ದುಡ್ಡು ಕಳಿಸ್ತಿದ್ರು ಅವರು.
ಹ್ಞೂ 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 ಹ್ಞೂ
ಆಟೋದವ್ರಿಗಾಗಲಿ ಬೇರೆಯವ್ರಿಗೆ ಯಾರು ಕೊಡಬೇಕು ಕೊಟ್ಬಿಟ್ಟು ಬರ್ತಿದ್ರು. ಈಗ ಇದು ರೂಲ್ಸ್ ಬಂದಮೇಲೆ ಗೂಗಲ್ ಪೇ ಎಲ್ಲ ಅರ್ಧ ಆಗ್ತಾ ಕೂತಿದ್ದಾರೆ.
ಹ್ಞೂ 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 ಹೌದು.
ಅನ್ಸ್ತದಲ್ಲ ಸ್ಟಿಕ್ಕರು ಅರ್ಧ ಆಗ್ತಾ ಕ್ಯಾಶ್ ಕೊಡಿ ಅಂತಾರೆ. ಈಗ ನಾವೇ ಕೂಲಿ ಮಾಡೋರು ಸ್ವಾಮಿ, ಎಲ್ಲೋ ಇರ್ತಾರೆ, ಸರ್ ದುಡ್ಡು ಬೇಕು ಅಂದ್ರೆ ಅಕೌಂಟ್ಗೆ ಹಾಕ್ತೀನಿ ಹೋಗಪ್ಪ ಅಂತಾರೆ.
ಹ್ಞೂ ಹ್ಞೂ
ಈಗ ನನ್ನ ಅಕೌಂಟ್ಗೆ ಅಂದರೆ ನಾವು ಹುಡುಗರ್ಗೆ ಹೋಗೋಣ, ಹುಡುಗರು ಒಪ್ತಾ ಇಲ್ಲ. ಈಗ ಕೂಲಿ ಮಾಡೋರು ಅಣ್ಣ ನಮ್ಗೆ ಕ್ಯಾಶ್ ಕೊಡಬೇಕು ಅಂತಾರೆ.
ಹ್ಞೂ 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 ಹ್ಞೂ
ಈಗ ಎಲ್ಲ ಕ್ಯಾಶಿನ ವ್ಯಾಪಾರ ಆಗ್ಬಿಟ್ಟೈತೆ. ಇವರು ಒಂದು ಯೋಚನೆ ಮಾಡಿದ್ದು ನಿರ್ಧಾರ ತಗೋಬೇಕಾಯ್ತು, ಈ ಥರ ಎಲ್ಲ ನಿರ್ಧಾರ ತಗೊಂಡಿಲ್ಲ.
ಹ್ಞೂ
ಈಗ ಆಟೋದಲ್ಲಿ ಹೋದವ್ರಿಗೂ ಗೂಗಲ್ ಪೇ ಫೋನ್ಪೇ ಇರದೇ ಇರ್ತದೆ.
ಹ್ಞೂ
ಏನು ಮಾಡಿ ಇದೆಲ್ಲ ಗೊಂದಲ ಶುರು ಆಗ್ಬಿಟ್ಟೈತೆ.
ಹ್ಞೂ
ಇದು ಎಲ್ಲರಿಗೂ ತೊಂದರೆ.
ಸರ್, ಈಗ ಕುಮಾರ್ ಸರ್, ಈಗ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ಅವರು ಡಿಜಿಟಲ್ ಯುಗ, ಡಿಜಿಟಲ್ ಯುಗ ಅಂದ್ಬಿಟ್ಟು ಒಂದು ಕ್ರಾಂತಿಕಾರಿಯಾದಂಥ ಒಂದು ಬದಲಾವಣೆಯನ್ನು ಮಾಡಿದರು. ಕ್ಯಾಶ್ಲೆಸ್ ಅಂದರೆ ಜೋಬಲ್ಲಿ ಏನು ದುಡ್ಡು ಇಟ್ಕೊಂಡೆ ಬರೀ ಬ್ಯಾಂಕ್ ವ್ಯವಹಾರ ವಹಿವಾಟುಗಳು, ATM, Paytm ಮತ್ತು ಇದೆಲ್ಲ ಇರ್ತಿತ್ತು. ಇದಕ್ಕೆ ದಿಢೀರಂತ ಈ ಥರ ಕಡಿವಾಣ ಹಾಕ್ಬಿಟ್ರೆ ಮುಂದೆ ಆಗುವಂಥ ಅನಾಹುತಗಳ ಬಗ್ಗೆ ಹೇಳ್ತೀರಿ, ಏನು ಹೇಳ್ತೀರಿ ಸರ್?
ಸುಮ್ಮನೆ ಮುಂದೆ ಅವರು ಆಲೋಚನೆ ಮಾಡಲಿಲ್ಲ, ಒಂದು ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಅವ್ರ ಭಾವನೆಯಿಂದ ಅದು ಮಾಡಿದ್ರು. ಆದ್ರೆ ಇವತ್ತಾಗ್ತಿರೋ ಅನಾನುಕೂಲಗಳ ಬಗ್ಗೆ ಅವರು ಆಲೋಚನೆ ಮಾಡಲಿಲ್ಲ. ತಪ್ಪು ನಿರ್ಧಾರನ ಕೈಗೊಂಡ್ಕೊಬಿಟ್ರು, ಆತುರದಲ್ಲಿ ಕೊಂಡ್ಕೊಬಿಟ್ರು. ಏನಾಗುತ್ತೆ ಅಂದರೆ ಯಾವನೋ ಜೇಬಲ್ಲಿ ದುಡ್ಡು ಮಡ್ಗೋದು ಬೇಡ, ಕ್ಯಾಶ್ಲೆಸ್ ಆಗಿರಲಿ, ಮೊಬೈಲ್ ಟ್ರಾನ್ಸಾಕ್ಷನ್ ಮಾಡಲಿ ಅನ್ನೋ ಕಿಚ್ಚಿಗೆ ಅವ್ರು ಮಾಡಿದ್ರು. ಆದರೆ ಇವತ್ತು ಈ ಥರ ಅನಾಹುತ ಆಗುತ್ತೆ ಅಂತ ಅವ್ರು ಗೊತ್ತಿದ್ರೆ ಮಾಡ್ತಿದ್ರೋ ಮಾಡ್ತಿರಲ್ಲ ಗೊತ್ತಿಲ್ಲ, ಅದು ಆಗೋಗಿದೆ. ಇದಕ್ಕೇನಾದ್ರು ಒಂದು ದಾರಿನ ಹುಡುಕಿ ಬಡವ್ರಿಗೆ ಒಳ್ಳೇದಾಗ ಅಂತ ದಾರಿಲಿ ಹೋಗ್ಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಓಕೆ ಸರ್, ಇದುವರೆಗೂ ಕೂಡ ನಮ್ಮ ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮುನೀರ್ ಪಾಷರ್ ಅವರು ಹಾಗೂ ಇಲಿಯಾಸ್ ಉರುಫ್ ಕುಮಾರ್ ಅವರು, ಇವರು ರಾಜ್ಯ ಯುವ ಘಟಕದ ಅಧ್ಯಕ್ಷರು. ಹಾಗಾಗಿ ಇಬ್ಬರು ಕೂಡ ಈ ಒಂದು ಫೋನ್ಪೇ ಮತ್ತು ಗೂಗಲ್ ಪೇ ಆಗುವಂತಹ ಹೊಸ ಹೊಸ ರೂಲ್ಸ್ಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ರು. ಹಾಗಾಗಿ ಇಬ್ಬರು ಕೂಡ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ ಸರ್.
ನಿಮಗೂ ನಿಮಗೆ ರಾಜು ಅವರೇ, ನಿಮಗೂ.